ಕೂಡಿರ್ತಕ್ಕಂಥ ಎಲ್ಲ ಆತ್ಮೀಯ ದೈವಕ್ಕ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನ ತಿಳಿಸಿ, ಜ್ಞಾನಿಗಳು ಮಾತಿನೊಳಗ ಮತ್ತೊಂದು ಮಾತು ಹ್ಯಾಂಗ ಹೇಳ್ತಾರಪ್ಪ ಅಂತ ಕೇಳಿದ್ರ,
ಹಾ ಹಾ ಏನಾಯ್ತ್ರಿ? ತಿಳಿಸಿ. ಹೆಂಗ ಹೇಳ್ತಾರಿಪ್ಪ?
ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು.
ನೀತಿಗೆ ಪ್ರಭು ಆಗು.
ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು.
ಹೌದ ಹೌದಪ್ಪ. ಏಕೋ ಆತ ಏನು ಮಾತಿನಲ್ಲಿ ಚೋಡಮಣಿ ಆತ್ ನೋಡ್ರಿ, ಹೇಳ್ಕೊರಿ. ಹಲೋ, ಹಾ ಇದ ಚಲೋ ಇತ್ತು ರೀ, ಇದು ಚಲೋ ಇತ್ತು ರೀ, ಇದು ಮತ್ತೆ ಬಂತು ಹೋಗೋದು ಹಂಗ ಅದು.
Hello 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 hello.
ಅದಕ್ಕ ಮಾತು ಒಂದು ಹೆಂಗ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಆಚಾರಕ್ಕರಸಾಗು, ನೀತಿಗೆ ಪ್ರಭುವಾಗು,
ಹಾ ಹಾ ಹೆಂಗ ಹೆಂಗ್ರಿ ಅಪ್ಪ? ನೀತಿಗೆ ಪ್ರಭುವಾಗಿ ಇದನ್ನ ಇಟ್ಕೊಡೇನ,
ಮಾತಿನಲ್ಲಿ ಚೂಡಾಮಣಿ ಆಗು,
ಮಾತಿನಲ್ಲಿ ಚೋಡಮಣಿ ಇದನ್ನೊಂದು ಇಟ್ಕೊಡೇನ.
ಜ್ಯೋತಿಯಾಗು, ಈ ಜಗಕ್ಕೆಲ್ಲ ಜ್ಯೋತಿಯಾಗು ಅಂತ ಹೇಳಿರು.
ಹೌದು ಹೌದೇ ಅಪ್ಪ, ಹೇಳ್ತಾರೆ ಜ್ಞಾನಿಗಳ.
ಏನು ಕೋತಿ ಹಂಗ ಆ ಗಿಡದಿಂದ ಈ ಗಿಡಕ್ಕ, ಈ ಗಿಡದಿಂದ ಆ ಗಿಡಕ್ಕ
ಜಿಗದಾಡಬೇಡ ಮತ್ತು ಜೋತಾಡಬೇಡ ಅಂತ ಹೇಳಿದಾರೆ.
ಏನು ಜ್ಯೋತಿಯಾಗು, ಜಗಕ್ಕೆಲ್ಲ ಜ್ಯೋತಿ ಹಂಗ ಬೆಳಗತ್ ಹೇಳಿರು.
ಹೌದು ಹೌದ್ರಿ ಅಪ್ಪ, ಹೌದಾ.
ನಮ್ಮ ಸರಜೋಡಿ ಕಲಾವಂತರು ಬಾಳ ಚಂದ ಹಾಡಿಕೆ ಮಾಡಿ
ಏನ್ ಹೇಳ್ತಾರ? ಬಾಳ ಚಂದ ಹೇಳಿಕೆ ಮಾಡಿ
ಜಗತ್ತಿನೊಳಗ ತಾಯಿ ಅಂದ್ರ ಹೆಚ್ಚಿನ ಕೆದಾಳ.
ಅವ್ವ ಅಂದ್ರೆ ದೊಡ್ಡ ಕೆದಾಳ
ತಾಯಿ ಬಳಗ ಬಾಳ ಚಂದ ಬೆಳೆಸಿ ಹೋಗಿ ಬಿಟ್ಟಾರವರು.
ಬೆಳೆಸಿ ಹೋಗ್ಯಾರ್ರಿಯಪ್ಪ, ಗಾಡಿಗೆ ಹೋಗ್ಯಾರ ಅವರು.
ಅದಕ್ಕೊಂದು ಮಾತು ಹೇಳಿ ಆಕಿ, ಏನು ತಾಯಿ ಅಂದ್ರ 9 ತಿಂಗಳು 9 ದಿವಸ ಹೊಟ್ಟೆ ಒಳಗಿಟ್ಟುಕೊಂಡಾಳು.
ಏನಂತ? ಹೌದಾ ಹೌದಾ
ಏನು ಪರಮಾತ್ಮನ ಹಿಂಬಾಲಿ ಒಂದು ದಿನ ಭೋಗ ಕೂಡಿಲ್ಲ, ಮಂಚ ಹತ್ತಿಲ್ಲ, ಹಾಲು ಕುಡ್ದಿಲ್ಲ, ಮಕ್ಕಳ ಮಾತ್ರ ಇವ್ರವ್ವ ಹಡಿದು ಬಿಟ್ಟಿಲ್ಲತ್ತ.
ಹೌದು ಯಪ್ಪ. ಹಾ ಹಾ ಹೆಂಗೋ ಉದ್ದಾನ ಹೆಂಗಿದೆ ಇದೆಲ್ಲಿ ಏನಾರ ಕೇಳೇನಿ?
ಅದಕ್ಕ ಇಲ್ಲಿ ಅಪ್ಪನ ಬಳಕ್ಕಿತ್ತ ಅವ್ವನ ಬಳಗ ಬಾಳ ಶಾಂತದಿಂದ ಹಾಡ್ಕಿ ಕೇಳತ್ತಾರು.
ಹಾ ಅವ್ರು ಅವಾಗೊಳಗೆ ಗೊತ್ತಾಗೈತೆ ಅದು ಹಂಗೆ ಹಂಗೆ ನಡೀದಿಲ್ಲ ಅದಂತ.
ಏನು ಇಲ್ಲಿ ದುಪ್ಪದಾಳ ಊರಾಗ ಗಂಡಿದ್ದ ಮಕ್ಕಳ ಹಾಡ್ರಿ ಏನತ್ತಾರ ಆಕಿಗೆ?
ಏ ಹಂಗೆಲ್ಲ ಅನ್ನಕ್ ಹೋಗ್ಬಿಡ್ರಿ, ಮಂದ್ಯಾಗ ಹೇಳು ಮಾತಲ್ರಿ ಅದ.
ಅದಕ್ಕೇನು 18 ಪುರಾಣದಾಗ ಚಲೋದು ಬರ್ದಾರ, ಚಲೋ ಚಲೋದು ಹೇಳುವಂತದ್ದು ನಮ್ಮ ಹಂತಕೈತಿ.
ಹಾ ಹಾ ಕೆಟ್ಟದು ಬರ್ದಾರ. ಹೌದ ಹೌದಾ.
ಮತ್ತ ಅವ್ರ ಅದನ್ನ ಮಾತಾಡ್ಯಾರ ಅಂದ್ರ ಮತ್ ನಾವ್ ಹೇಳಬೇಕಲ್ಲ.
ಏ ಆದ್ರ ನೋಡ್ರಿ, ನೀವು ಹೊಡ್ರಿ, ಮತ್ತೆ ಇನ್ನೇನು ಮಾಡೋದು ನಾವು ಊರಾಗ.
ಏನೋ ಗಂಡಿದ್ದ ಮಕ್ಕಳು ಹಾಡಿದ್ರೆ ಏನತ್ತಾರು, ಪತಿವ್ರತೆ ಹೆಣ್ಮಗಳದಾಳು.
ಪತಿವ್ರತ ಹೆಣ್ಮಗಳದಾಳ.
ಅದ ಗಂಡಿಲ್ಲದ ಮಕ್ಕಳು ಹಾಡಿದ್ರೆ ಏನತ್ತಾರ ಆಕಿಗೆ?
ನಾನು ಬಾಯಿಲೆ ಬರೋದಿಲ್ಲ ಯಪ್ಪ, ಛೀ ಹೊಸ ಹೊಲಸ ಹೇಳ್ತಾರ ಹೊಳಿ ಹೊಸ.
ಏನೋ ಊರಾಗ ಇಂಥ ಒಂದು 4 ಮಂದಿ ಹಿರಿಯರು ಕೂಡಿ ಏನೋ ದೊಡ್ಡದೊಂದು ಕಂಬಕ್ಕೆ ಕಟ್ಟಿ ಕೇಳ್ತಾರ ಆಕಿನ.
ಆಹಾ ಕಂಬ ಕಟ್ಟುದು ಹೇಳ್ತಾರ ಇಲ್ಲಿ ಮೊದಲು ಅವ್ರನ್ನ ಅಂತವ್ರನ್ನ ಓಣಿನ ಬಿಡಿಸ್ತವ್ರ ನಮ್ಮ ಕಡೆ ಹಂಗಿದ್ದ.
ಓಣಿ ಎಲ್ಲ ಊರ ಬಿಡಿಸ್ತಾರ.
ಹೌದೌದಾ.
ಅದಕ್ಕ ಪಾರ್ವತದೇವಿ ಗಂಡಿಲ್ಲದ ಮಕ್ಕಳ ಹಡ್ದಾಳತ್ತ.
ಆಹಾ ಚೀತು ಹಗ ಹೊಲಸಿ ನಡಿ.
ಅದಕ್ಕ 18 ಪುರಾಣದಾಗ ಪಾರ್ವತದೇವಿ ಪರಮಾತ್ಮನ ಹಿಂಬಾಲಿ ಭೋಗ ಕುಡ್ಯಾಳ.
ಹಾ ಹೌದಾ ಹೌದಾ
ಏನು ಸ್ಕಂದ ಅನ್ನುವಂತ ಪುರಾಣದಾಗ ಬರೆದಿಟ್ಟಾರ.
ಹೌದು ಯಪ್ಪ ಹಡ್ದಪ್ಪ.
ಏನು ನಿನ್ನ ಹಂತಕ್ಕ ಪುರಾಣ ಇದ್ರ ತೆಗೆದು ನೋಡ್ಕೊ.
ಅದೇನ್ ನಿಮಗ ಸಿಕ್ಕಿಲ್ಲೋ ಏನು ಓದ್ಕೊಂಡಿಲ್ಲೋ ಏನು ಆ ಪುರಾಣ ನಿಮಗ ಸಿಕ್ಕಿಲ್ಲೋ?
ಅದಕ್ಕ ಆಕಿ ಮ್ಯಾಗ ಒಂದು ಮಾತತ್ತಾಳ, ಏನ್ ನಿಂದ ಇಲ್ಲಿಗೆ ನಿನ್ ವಿಷಯ ಕುಲ್ಲ ಆತ.
ಏನತ್ತ? ಅಯ್ಯೋ ಹೆಂಗ್ ಕುಲ್ಲ ಆಗ್ಬೇಕು ಹಡ್ದಪ್ಪ ಇದ.
ಏನ ಒಂದು 18 ಪುರಾಣ ಪಂಡಿತ ಆಗ್ಯಾರ ಇವರು.
ಏ ವಿಷಯ ಏನು ಕುಲ್ಲ ಆಗಿಲ್ಲ, ಏನೋ ಬೇರೆ ಕುಲ್ಲ ಆಗಿರ್ಬೇಕ.
ಅದಕ್ಕ ಇನ್ನೊಂದು ಮಾತು ಹೇಳ್ತಾರು, ಏನು ತಾಯಿ ಅಂದ್ರ ಜಗತ್ತಿನ್ಯಾಗ ಹೆಚ್ಚಿನ್ಯಾಕೆದಾಳು.
ಆಹಾ ಏನತ್ತ? ಹೌದು ದೊಡ್ಡಕ್ಕಿದಾಳ.
ಏನು ತಾಯಿ ಸತ್ರ
ತಾಯಿ ಸತ್ರ
ಏನು ಹೊಳ್ಳಿ ತರಾಕ ಬರಂಗಿಲ್ಲತ್ತ.
ಹ್ಞೂ
ಇಲ್ಲಿ ಒಂದು ಮಾತು ಹೇಳ್ತಾನೆ ಕೇಳಿ ನನಗ.
ಹೆಂಗ
ನಿಮ್ಮ ತಾಯಿ ನಿನ್ನ ಬಗ್ಲಾಗ ಎತ್ಕೊಂಡ ಇಡೀ ಊರೆಲ್ಲ ತೋರಿಸ್ಬೋದು.
ತೋರಿಸ್ಬಹುದ?
ತಂದೆ ಅಣ್ಣವ ಇಲ್ಲಿ ಕೆಳಗಿದ್ದಾರ ಅಷ್ಟೇ ಅಲ್ಲ, ಹೆಗಲ ಮ್ಯಾಗ ಹತ್ತಿಸ್ಕೊಂಡ್ ಇಡೀ ಜಗತ್ತು ತಿರುಗಿಸ್ತಾನ.
ಆಹಾ
ತಂದೆ ಅಂದ್ರೆ ಜಗತ್ತಿನ್ಯಾಗ ಹೆಚ್ಚಿನ ಅದಾನ.
ಅವ ಮುಂದಿಂದ ಏನಾರ ಕಾಣುದಲ್ಲ ಅಂತ ತಿಳ್ಕೊ, ಇಲ್ಲಿ ಹತ್ಯಪ್ಪ ನೋಡಿ ಈ ಸಲ ಕಾಣ್ತೈತೆ ನಾವು.
ಏನ ನಿಮ್ಮ ತಾಯಿ ತಾಯಿ ಅಂತ ಹೇಳಿ ನಿಮ್ಮ ತಾಯಿ ಹೆಚ್ಚು ಮಾಡತ್ತಿಲ್ಲ.
ಆಹಾ
ಇಲ್ಲಿ ನಿಮ್ಮ ಅವ್ಗಳನ್ನ ಕೇಳೋನು.
ಏನತ್ತ?
ಏನು ಮದುವೆಯಾಗಿ ಬಂದ ಪೆಟ್ಟಿಗೆ ಒಂದು 5 ಹೆಣ್ಣು ಹಡಿಲಿಕ್ಕಿ
ಆ ಮದುವೆ ಅದು ಬಂದ್ ಪೆಟ್ಟಿಗೆ ಏನ್ ಮಾಡುದು? 5.
ಎಲ್ಲ ಹಿರಿಯರು ಅತ್ತಾರ.
ಆಹಾ
ಈಕೇನಪ್ಪ ಬಂದಾಗಿಂದ ಒಂದು 5 ಹೆಣ್ಣು ಹಡಳು, ಮತ್ತ ಮನಿ ಮುಂದುವರಿಬೇಕಲ್ಲ, ಮನಿ ದೀಪ ಹಚ್ಚಾಕ
ಆಹಾ ದೀಪ ಹಚ್ಚಾಕ ಒಂದಿಟ್ಟ.
ಏನೋ ಒಂದ್ ಗಂಡ ಮಗನ ಹಡಿವಾಳು.
ಆಹಾ
ಈಕಿನ ತವ್ರ ಮನಿಗ್ ಕಳಿಸ್ರಿ, ಇನ್ನೊಬ್ಬಕ್ಕಿನ ಗಂಡ ಹಡಿಲತ್ ಇನ್ನೊಬ್ಬಕ್ಕಿನ ಮಾಡ್ಕೊಂಡ್ ಬರ್ತಾರ.
ಬೇಕಾದ್ರ ಅವ್ರ ಮನ್ಯಾಗ ಇನ್ನೊಬ್ಬಕ್ಕೆ, ಅವ್ರ ಮನ್ಯಾಗ ಇನ್ನೊಬ್ಬಕ್ಕೆ, ಅವ್ರ ತಂಗಿ ಅದಾಳ ಅಕ್ಕಿ ಮಾಡ್ಕೊಂಡ್ಬಿಡು ಅನ್ನತ್ತಾರ.
ಅದಕ್ಕ ಇನ್ನೊಂದ್ ಹೇಳ್ತಾರು, ಏನೋ ಇವ ಜಗತ್ತಿನ್ಯಾಗ ಎಟ್ ಬೇಕಾರ ಹೆಣ್ಣು ಹಡಿನಿ, ಏನೋ ಲೌಕಿಕಲ್ಲ ಪುರಾಣದಾಗ ಬರ್ದಿಟ್ಟಾರ.
ಹಾ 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 ಹೆಣ್ಣು ಬೇಕಾದಷ್ಟು ಹಡಿ
ಏನೋ 100 ಹೆಣ್ಣು ಮಕ್ಳು ಹಡಿ, ಒಂದ್ ಗಂಡ ಹಡಿಲಿಲ್ಲ ಅಂದ್ರ ಹೆಣ್ಣಿನ ಜನ್ಮಕ್ಕೆ ಮುಕ್ತಿ ಇಲ್ಲ ಅಂತ ಬರ್ದಿಟ್ಟಾರು.
ಹಡಿ ಹಡಿ. ಹೌದು ಹಡ್ದಪ್ಪ. ನಾಳೆ ನೀನು ಹೆಂಡ್ತಿನು ಹಿಂಗ ನೋಡ, ಆಳ್ ಹೆಂಡ್ತಿ ಏನಾರ ಹೆಣ್ಣ ಹಡಿಯಾಕಂತ ಮತ್ತೊಂದು ಮಾಡುದು. ಹಾ ಹಾ
ಅದಕ್ಕಿರ್ಲಿ. ನಮ್ಮ ಸರಜೋಡಿ ಕಲಾವಂತರು ನಾವು ಜನಪದ ಹಾಡಿದ್ವು ಅಂತ ಹೇಳಿ ಏನೋ ನಮ್ಮನ್ನ ನೋಡ್ರಿ ಅಷ್ಟೇ ಜನಪದ ನೆನಪು ಬರ್ತಾವಣ್ಣ.
ಹಾ ಹಾ ಏನು ಹೇಳ್ತಾರ? ಹಾ ಅವ್ರು ಏನ್ ಮಾಡ್ಯಾರ?
ಅವ್ರ ಮಾತಿಗೆ ಹೇಳ್ತಾರ, ಏ ಸರ್ಜೋಡಿ ಕಲಾವಂತರು ನೋಡ್ರಿ ಒಂದ್ ಜನಪದ ನೆನಪು ಬರ್ತೈತಿ, ಮತ್ ನೋಡ್ಲಿಲ್ಲ ಅಂದ್ರೆ ಏನ ನೆನಪು ಬರ್ಲಿಲ್ಲ ನಾವ.
ಹಾ ಹಂಗ ಏನಂತ ನೋಡ್ಲಿಲ್ಲ ಅಂದ್ರ ಲಾವಣಿ ಪದ ನೆನಪು ಬರ್ತಿರ್ಬೇಕ. ಅದ ಹಾ ಹಾಡಿದ್ರ ಹೆಂಗ್ರಿ ಬಿಡಿ.
ಅದಕ್ಕ ಇರ್ಲಿ, ಅವರು ಒಂದು ಜನಪದ ಹಾಡಿರು. ಅದನ್ನ ಮುರಿದ ಹೆಂಗ, ಯಾಕರಾಳತಿ ಹೇಳ ಗೆಳತಿ ಹೊತ್ತಗೊಂಡ ಮದ ವಿಶಾಲ, ಯಾಕರಾಳತಿ ಹೇಳ ಗೆಳತಿ ಹೊತ್ತಗೊಂಡ ಮದ ವಿಶಾಲ, ನನಗಾಗಿ ಬಿಟ್ಟ ಬಂದಿ ಮನಿ ಮಾರ,
ಹೋ ಹೋ ಹೋ
ಮುಂದ ಹೇಳ ಯಾರ ನಿನಗಾಸರ, ಆ ಮುಂದ ಹೇಳ ಯಾರ ನಿನಗಾಸರ. ಅದಕ್ಕ 10 ಹಾಡುದ್ರಾಗ ಮುತ್ತಿನಂತ ಒಂದ್ ಹಾಡು ತೋರಿಸ್ಬೇಕತ್ತ.
ಅಡ್ಡಿಲ್ಲ, ಹಂಗೇನಿಲ್ಲ. ನಿಮ್ಗ ನೀವು ಬೆಳ್ಳ ಬೆಳತಾಳ ಬೇಕಾದ ಹೇಳ್ರಿ, ಅವ್ರಿಗೆ ಒಟ್ಟು ಏನು ತಿನ್ಬೇಕು ಅದನ್ನ ತಿಂದ್ರೆ ಭಾರಿ ನ್ಯಾಲಿಗೆ ವೃತ್ತಿ ಹತ್ತತ್ತದು.
ಅದಕ್ಕಿರ್ಲಿ, ಭಾಳ ಮಾತಾಡಿ ಭಾಳ ಹೇಳಿ ದೈವಕ್ಕೆ ಬ್ಯಾಸರ ಆಗೋದು ಬೇಡ.
ಹಾ ಆಹಾ, ಆಗೋದು ಬೇಡ.
ಅವ್ರ ಅವುಗಳ ಮ್ಯಾಲ ಹಾಡ್ಯಾಳಂದ್ರ ಇನ್ನು ನಮ್ಮ ಅಪ್ಪಗಳ ಮೇಲೆ ಹೆಂಗ ಕೇಳು.
ಅಪ್ಪಗಳ ಮೇಲೆ ಹೊಡ್ರಿ ನೋಡಿ, ನಮ್ಮ ಅಪ್ಪಗಳು ಹೆಂಗೆ ಕುಂತಾರ, ಥಂಡಿ ಐತಿ ಟಾವೆಲ್ ಹೊತ್ಕೊಂಡಾರ ಅವರು ಅವ್ವಗಳು ಮನ್ಯಾಗಿಲ್ದಕ್ಕಾಗಿ.
ಅದಕ್ಕಿರ್ಲಿ, ಅಪ್ಪಗಳ ಮೇಲೆ ಹೆಂಗ ಕೇಳು.
ಆಗ್ಲಿ ಆಗ್ಲಿಪ್ಪ. ಹೆಂಗ?
ಅಣ್ಣನ ಆರ್ಯತ್ತ ತಮ್ಮನ ಮೂರ್ಯತ್ತ, ಅಣ್ಣನ ಆರ್ಯತ್ತ ತಮ್ಮನ ಮೂರ್ಯತ್ತ,
ಆಹಾ, ಹೌದು. ತಮಾನ ತಮಾನ
ಹಾಡೇದಪ್ಪ ನ್ಯಾತ ಹದಿನಾರ, ಹಾಡದಪ್ಪ ನ್ಯಾತ ಹದಿನಾರ. ಇದ್ರ ಮುಂದೆ ಹೆಂಗ ಗೊತ್ತನ?
ಇದ್ರ ಮೇಲೆ ಹೆಂಗ್ರಿ?
ಹಡೆದಪ್ಪ ನಾಯತ್ತ ಹದಿನಾರ ಬರುವಾಗ, ಹಡೆದಪ್ಪ ನಾಯತ್ತ ಹದಿನಾರ ಬರುವಾಗ, ಏ ನಿಮ್ಮೂರ ಸೀಮೆ ಹರದಾರಿ, ನಿಮ್ಮೂರ ಸೀಮೆ ಹರದಾರಿ. ಅದಕ್ಕಿರ್ಲಿ, ಬಾಳೇನು ಮಾತಾಡಿ ಬಾಳ ಹೇಳಿ ದೈವಕ್ಕೆ ಬ್ಯಾಸರ ಆಗೋದು ಬೇಡ.
ಆಹಾ, ಹೇಳಿ. ಆಗ್ಲಿ ಆಗ್ಲಿ.
ಇನ್ನೊಂದು ಹೆಂಗೆ ಗೊತ್ತನ?
ಹೆಂಗ್ರಿ?
ಅದಕ್ಕೆ ನೀವು ಜನಪದ ಹಾಡ್ರಿ, ನಿನಗೆ ಒಂದು ಹಾಡುವಂಗೆ ಬೆಲ್ಲ ಕೊಟ್ಟಂಗೆ ಹಾಡ್ತೀವಿ ನಾವು.
ಹೌದು ಹೌದು. ಹೆಂಗ ಏನು ಕೊಟ್ಟಂಗ್ರಿ?
ಅದಕ್ಕಿರ್ಲಿ, ಹೆಂಗೆ ಗೊತ್ತನ?
ಹೌದು, ಏನು ಅಡ್ಡಿ ಇಲ್ಲ ಮತ್ ನೀವು.
ನಿನ್ನ ಕೊಟ್ಟೂರ ಕರ್ನಾಟಕ ಅಲ್ಲ, ಅಲ್ಲಿ ಕನ್ನಡ ಮಾತಾಡವರಿಲ್ಲ, ನಿನ್ನ ಮನಸೈತಿ ಹೇಳ್ತಾದ ಕಲ್ಲ, ನನಗ ಮತ ಕೊಟ್ಟ ಗತ ಮಾಡಿದೆಲ್ಲ, ನಿನ್ನ ಕೊಟ್ಟಾರ ನಿನ್ನ ಕೊಟ್ಟಾರ ಸೊಲಪುರದ ಚಿಕ್ಕ, ಅದು ದೂರ ಐತಿ ಬೆಳಗಾವ ಜಿಲ್ಲಾಕ.
ಓಹೋ, ಹೌದು
ಈಕಿನ ಕೊಟ್ಟಾರ ಸೊಲಪುರದ ಚಿಕ್ಕ, ಅದು ದುರ್ಬಾಳ ಬೆಳಗಾವ ಜಿಲ್ಲಾಕ. ನಾ ಹೆಂಗ ಬರಲಿ, ನಾ ಹೆಂಗ ಬರಲಿ ನಾ ಹಂತೇಕ, ಯಾಡ ದಿವಸ ಬೇಕ ಅಲ್ಲಿ ಬರಾಕ.
ಹೌದು.
ನಾ ಹೆಂಗ ಬರಲಿ ನಾ ಹಂತೇಕ, ಯಾಡ ದಿನ ಬೇಕ ಅಲ್ಲಿ ಬರಾಕ.
ಅದಕ್ಕಿರ್ಲಿ, ಬಾಳ್ ಮಾತಾಡಿ ಬಾಳ್ ಹೇಳಿ ದೈವಕ್ಕೆ ಬ್ಯಾಸರ ಆಗೋದು ಬೇಡ.
ಬ್ಯಾಡ ಬ್ಯಾಡ್ರಿ.
ನಮ್ಮ ಸರಜೋಡಿ ಕಲಾವಂತರು ಹ್ಯಾಂಗ ಬರ್ತಾರ, ಹ್ಯಾಂಗ ಕುಣಿತಾರ, ಹ್ಯಾಂಗ ಜನಪದ ಹಾಡ್ತಾರ, ಹಂಗ ಮುಂದೆ ನೋಡೋನು.
ಹೌದೌದು, ಹೌದು.